ಮಲಯಾಳಂನಲ್ಲಿ ಒಂದು ಮಾತಿದೆ, ಕಾತಿರಿಪಿನ್ ಫಲಂಕಿಟ್ಟು ಅಂತ. ಸಾಲು ಸಾಲು ಸೋಲುಗಳು ಎದುರಾದರೂ ಸಹ ತಾಳ್ಮೆಯಿಂದ ಕಾದುಕುಳಿತರೆ ಪ್ರತಿಫಲ ಖಂಡಿತ ಸಿಗುತ್ತದೆ ಅನ್ನೋದು ಇದರ ಅರ್ಥ. ಹೌದು, thudarum ಚಿತ್ರವನ್ನು ನೋಡಿದವರಿಗೆ mohanlal ವಿಷಯದಲ್ಲಿ ಇದು ನಿಜ ಅಂತ ಅನಿಸ್ತದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಲೂಸಿಫರ್ ಚಿತ್ರದ ಮೂಲಕ ಹಿಟ್ ಕೊಟ್ಟಿದ್ದಂಥ mohanlal ಅದಾದ ನಂತರ ಸಾಲು ಸಾಲು ಚಿತ್ರಗಳಲ್ಲಿ ಅಭಿನಯಿಸಿದ್ರೂ ಕೂಡ ಸೋಲುಗಳನ್ನ ಕಾಣಬೇಕಾಯ್ತು. ಆದರೆ ಇದೀಗ thudarum ಎಂಬ ಅದ್ಭುತ ಚಿತ್ರದ ಮೂಲಕ mohanlal ಕಮ್ಬ್ಯಾಕ್ ಮಾಡಿದ್ದಾರೆ. ದೃಶ್ಯಂ ಭಾಗ ಒಂದು ಮತ್ತು ಭಾಗ ಎರಡು ನಿಮಗೆ ಇಷ್ಟವಾಗಿದ್ರೆ ಈ ಚಿತ್ರವು ಸಹ ಇಷ್ಟವಾಗುವುದರಲ್ಲಿ ಎರಡು ಮಾತಿಲ್ಲ. ಚಿತ್ರದ ಟೈಟಲ್ thudarum ಅಂದ್ರೆ ಮುಂದುವರಿಯುತ್ತದೆ ಅಥವಾ ಮುಂದುವರಿಯುವುದು ಎಂಬ ಅರ್ಥವನ್ನ ನೀಡುತ್ತೆ. ಚಿತ್ರದ ಕೊನೆಯಲ್ಲಿ mohanlal thudarum ಅಥವಾ ಮುಂದುವರಿಯುತ್ತಾರೆ ಎಂಬ ಲೇಬಲ್ ಹಾಕುವಾಗ ಗೂಸ್ ಬಂಪ್ ಬಂದಿದ್ದಂತೂ ಸತ್ಯ. ಚಿತ್ರದ ಕತೆ ತುಂಬಾನೇ ಸಿಂಪಲ್. ಚಿತ್ರದ ನಾಯಕ ಷಣ್ಮುಗಂ ಬಳಿ ಒಂದು ಹಳೆಯ ಮಾರ್ಕ್ ಒನ್ ಅಂಬಾಸಿಡರ್ ಕಾರ್ ಇರುತ್ತದೆ. ಸ್ವಾಮಿಗಳನ್ನ ಶಬರಿಮಲೆ ಕರೆದುಕೊಂಡು ಹೋಗೋದು, ಮಕ್ಕಳನ್ನ ಸ್ಕೂಲಿಗೆ ಬಿಡೋದು, ಹೀಗೆ ಚಿಕ್ಕ ಪುಟ್ಟ ಬಾಡಿಗೆಗಳ ಮೂಲಕ ಜೀವನ ಸಾಗಿಸ್ತಾ ಇರ್ತಾರೆ. ಹೀಗಿರುವಾಗ ಒಂದು ದಿನ ಈತ ತಮಿಳುನಾಡಿಗೆ ಹೋಗಿದ್ದಾಗ ಮನೆಯಲ್ಲಿದ್ದ ಈತನ ಕಾರು ಪೊಲೀಸ್ ಸ್ಟೇಷನ್ ಪಾಲಾಗುತ್ತೆ. ಈತ ಯಾವುದೇ ತಪ್ಪು ಮಾಡದಿದ್ರು ಯಾಕೆ ಆ ಕಾರ್ ಅಲ್ಲಿಗೆ ಹೋಯ್ತು, ಯಾರಿಂದ ಹೀಗಾಯ್ತು, ಮತ್ತೆ ಮುಂದೇನಾಗುತ್ತೆ ಅಂತ ತಿಳಿಬೇಕಾದ್ರೆ ನೀವು ಈ ಸಿನಿಮಾವನ್ನ ನೋಡ್ಲೇಬೇಕು. ಚಿತ್ರದ ಆರಂಭದಲ್ಲಿ ಹಾಸ್ಯ ತುಂಬಿದ್ರು ಮೊದಲಾರ್ಧ ಮುಗೀತಿದ್ದಂತೆ ನಿಮ್ಮನ್ನ ಅದು ನೆಕ್ಸ್ಟ್ ಲೆವೆಲ್ಗೆ ಕರೆದುಕೊಂಡು ಹೋಗುತ್ತೆ. mohanlal ಮತ್ತು shobana ಅಭಿನಯದ ಬಗ್ಗೆ ನಾನೇನು ಜಾಸ್ತಿ ಮಾತಾಡ್ಬೇಕು ಅಂತಿಲ್ಲ, ಯಾಕೆಂದ್ರೆ ಮಲಯಾಳಂ ಚಿತ್ರರಂಗದಲ್ಲಿ ಈ ನಟ ಮತ್ತು ನಟಿ ನೀಡಿರುವಂತಹ ಕೊಡುಗೆ ಅಪಾರವಾಗಿರೋದು. ಆದರೆ ಕಥೆಯಲ್ಲಿ ಬರುವಂತಹ ಜೋರ್ಜ್ ಸಾರ್ ಎಂಬ ಪಾತ್ರವನ್ನು ನಿರ್ವಹಿಸಿರುವ ಪ್ರತಾಪ್ ವರ್ಮರ ಅಭಿನಯದ ಬಗ್ಗೆ ಮಾತಾಡಲೇಬೇಕು. ಈ ರೀತಿಯಾದಂತಹ ನೆಗೆಟಿವ್ ಪಾತ್ರ ಸದ್ಯಕ್ಕೆ ಬೇರೆ ಚಿತ್ರಗಳಲ್ಲಿ ಕಂಡು ಬಂದಂತಿಲ್ಲ. ಇವರ ಈ ಪಾತ್ರ ನನಗೆ ಕುಂಬಳಂಗಿ ನೈಟ್ಸ್ ಅನ್ನುವಂಥ ಒಂದು ಮಲಯಾಳಂನ ಮತ್ತೊಂದು ವಿಲನ್ ಪಾತ್ರವಾದಂತಹ ಸೈಕೋ ಶಮ್ಮಿಯನ್ನ ನೆನಪಿಸಿದಂತೂ ಸುಳ್ಳಲ್ಲ. ಚಿತ್ರದಲ್ಲಿ ಪಾತ್ರಗಳಿಗಷ್ಟೇ ಅಲ್ಲ, ವಸ್ತುಗಳಿಗೂ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಹಾಗೆ ನೋಡಿದ್ರೆ ಈ ಚಿತ್ರದ ಕತೆ ನಡೆಯೋದೇ ಇದರಲ್ಲಿರುವಂತಹ ಮಾರ್ಕ್ ಒನ್ ಅಂಬಾಸಿಡರ್ ಕಾರ್ನ ಸುತ್ತುವೆ. ಯಾರಾದರೂ ಈ ಕಾರ್ನ ಬಗ್ಗೆ ನೆಗೆಟಿವ್ ಹೇಳುವಾಗ ಷಣ್ಮುಗಂ ಬೇಜಾರಾಗೋದು, ಪಾಸಿಟಿವ್ ಹೇಳಿದಾಗ ಖುಷಿ ಆಗೋದನ್ನ ನಾವು ಈ ಚಿತ್ರದಲ್ಲಿ ನೋಡ್ಬೋದು. ಅದಕ್ಕೊಂದು ಉದಾಹರಣೆ ಏನು ಅಂದ್ರೆ, ಷಣ್ಮುಗಂನ ಮಗ ತನ್ನ ಗೆಳೆಯರನ್ನ ಕರ್ಕೊಂಡ್ ಬಂದಾಗ ಷಣ್ಮುಗಂನ ಹಳೆಯ ಅಂಬಾಸಿಡರ್ ಮಾರ್ಕ್ ಒನ್ ಕಾರ್ ನೋಡಿ ತುಂಬಾನೇ ಹೊಗಳ್ತಾರೆ. ಈ ಸಂದರ್ಭದಲ್ಲಿ mohanlal ಆ ಹುಡುಗರನ್ನ ಟ್ರೀಟ್ ಮಾಡುವಂತಹ ವಿಧಾನ ಹೆಚ್ಚಿನ ಗಮನವನ್ನ ಸೆಳೆಯುತ್ತೆ. ಚಿತ್ರದ ಕತೆ ಎಳೆ ತೀರಾ ಸಿಂಪಲ್ ಆಗಿದೆ ಅಂತ ಅನ್ಸಿದ್ರು ಕೂಡ ಚಿತ್ರದ ನಿರ್ದೇಶಕ tharun moorthy ಕಥೆಯನ್ನ ಹೇಳಿರುವಂತಹ ವಿಧಾನ, ಅಲ್ಲಲ್ಲಿ ನೀಡಿರುವಂತಹ ಟ್ವಿಸ್ಟ್ಗಳು, ಕೊನೆಗೆ ಊಹೆಗೂ ಮೀರಿದ ಸೆಕೆಂಡ್ ಹಾಫ್ ನೋಡುಗರನ್ನ ಹಿಡಿದಿಟ್ಕೊಳ್ಳುವಲ್ಲಿ ಸಕ್ಸಸ್ ಆಗಿದೆ. ಚಿತ್ರದ ಸಂಗೀತ ನೋಡುಗರ ಕುತೂಹಲವನ್ನು ಹೆಚ್ಚಿಸೋದು ಮಾತ್ರ ಅಲ್ಲದೆ ಸಾಕಷ್ಟು ಕಡೆ ಸಿನಿಮಾದ ದೃಶ್ಯಗಳ ಜೊತೆ ಬ್ಲೆಂಡ್ ಆಗಿದೆ ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಲೀನಿಯರ್ ಮತ್ತು ಎಫೆಕ್ಟಿವ್ ಆಗಿ ಚಿತ್ರಕ್ಕೆ ಸಂಗೀತ ಸಂಯೋಜನೆಯನ್ನು ಮಾಡಿರುವಂತಹ ಕ್ರೆಡಿಟ್ ನಿರ್ದೇಶಕ ಜೇಕ್ಸ್ ಬಿಜೋಯ್ಗೆ ಸಲ್ಲಬೇಕು. ಇನ್ನು ಕೊನೆಯದಾಗಿ ಹೇಳಬೇಕಿರುವಂತಹ ವಿಷಯ ಏನು ಅಂದ್ರೆ, ವೀಕ್ಷಕರು ಅಥವಾ ಅಭಿಮಾನಿಗಳು ಒಂದೊಳ್ಳೆ ಚಿತ್ರ ಬಂತು ಅಂತ ಖುಷಿಯಾಗೋದಕ್ಕಿಂತ ಹೆಚ್ಚಾಗಿ mohanlal ಕಮ್ಬ್ಯಾಕ್ ಮಾಡಿರುವಂತಹ ಕಾರಣಕ್ಕೆ ಹೆಚ್ಚು ಖುಷಿಯಾಗಿದ್ದಾರೆ. ಒಂದೊಳ್ಳೆ ಸಿನಿಮಾ ಥಿಯೇಟ್ರಲ್ಲಿ ನೋಡುವಂಥ ಎಕ್ಸ್ಪೀರಿಯನ್ಸನ್ನು ಮಿಸ್ ಮಾಡ್ಕೊಬಾರ್ದು ಅಂದ್ರೆ ಖಂಡಿತ ನೀವು ಈ ಒಂದು ಚಿತ್ರವನ್ನ ಥಿಯೇಟರ್ನಲ್ಲೇ ನೋಡಬೇಕು. ಧನ್ಯವಾದಗಳು.